ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತು ಸಂಜೆ ಮುಂದೆ ಸ್ವಲ್ಪ ಬ್ಲಾಗನ್ನು ಶುರು ಮಾಡಿದ್ದೀನಿ ರೀ ನಾನು. ಸಂಜೆ ಮುಂದೆ ಅಂದರೂ ರಾತ್ರಿದ <laughs> ರಾತ್ರಿ ಊಟದ ಅಡುಗೆ ಮಾಡ್ಬೇಕಲ್ರಿ, ಅದ್ರ ಸಂಬಂಧ ಆವಾಗ ನಾನು ಶುರು ಮಾಡಿದ್ದೀನಿ ರೀ ವಿಡಿಯೋನ. ಯಾಕಂದ್ರೆ ಬೆಳಗ್ಗೆಯಿಂದ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇದ್ದು ರೀ, ಮಾಡೋಕ್ಕನ ಆಗಲಿಲ್ಲ ನಂಗೆ. ಕೆಲಸದ ಮನೆ ಇವತ್ತು ಸ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತ್ರೆ. ಅದ್ರ ಸಂಬಂಧ ಮತ್ತು ಟೈಮ್ ಸಿಕ್ಕಾಗ ಒಂಚೂರು ಮಾಡಿ ವಿಡಿಯೋ ನಾನು ಹಾಕಿದ್ರಾತಂತ ಅಂದ್ಕೊಂಡು ಈಗ ನೋಡಿರಿ ನಾನೇ ಅಡುಗೆ ಮಾಡಕತ್ತಿದ್ದೆ. ಸೊ ಸ್ವಲ್ಪ ಸ್ವಲ್ಪ ಅದ್ರಾಗ ನಾನು ತೋರ್ಸಾಕತ್ತೇನೆ ರೀ ವೀಡಿಯೋಸ್. ಸೊ ಇಷ್ಟ ಆದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈಗ ನೋಡಿರಿ ಸೌತೆಕಾಯಿ ಪಲ್ಯ ಪಲ್ಯ ಮಾಡಾಕತ್ತೇನೆ ರೀ. ಆಮೇಲೆ ಆಲೂಗಡ್ಡೆ ಪಲ್ಯ, ಎರಡು ಥರದ ಪಲ್ಯ, ಆಮೇಲೆ ಅನ್ನ ಸಾರು ರೊಟ್ಟಿ ಮಾಡಾಕತ್ತೇನೆ ರೀ. ಈ ಕಡೆ ನೋಡಿರಿ ಇದು ಸೌತೆಕಾಯಿ ಪಲ್ಯ ಅಂತ ಆತು. ಆಲೂಗಡ್ಡೆನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಸೊ ಎರಡು ಆಲೂಗಡ್ಡೆ ತೊಗೊಂಡಿದ್ದೆ ರೀ, ಜಾಸ್ತಿ ಏನಿಲ್ಲ. ಸೊ ಇಬ್ಬರ ಅದೇ ಇಬ್ಬರ ಜ ಜಾಸ್ತಿ ಮಾಡಿ ವೇಸ್ಟ್ ಮಾಡೋದು ಬೇಡ ಅಂತಂದು ಎರಡು ಆಲೂಗಡ್ಡೆ ಕಟ್ ಮಾಡಿ ಇಟ್ಟಿ ಇಟ್ಟಿದ್ದಾರೆ. ಸೊ ಒಂದು ಮೂರು ಸೌತೆಕಾಯಿ ಇದ್ವು ರೀ, ಅದನ್ನ ಸೌತೆಕಾಯಿ ಪಲ್ಯ ಮಾಡಿದೆ ರೀ. ಸೊ ವರ್ಲ್ಡ್ ಫೇಮಸ್ ರೀ ನಮ್ದು ಹಳ್ಳಿ ಸ್ಪೆಷಲ್ ಇದ್ರ ಅದು. ಏನಪ್ಪ ಅಂದ್ರೆ ಸೌತೆಕಾಯಿ ಪಲ್ಯ ರೀ, ಸಖತ್ತಾಗಿರುತ್ತೆ ರೀ ಅದು. ರೊಟ್ಟಿ ಚಪಾತಿ ಜೊತೆ ಅಂತೂ ಸೂಪರಾಗಿರುತ್ತೆ, ನಂಗಂತೂ ಭಾಳ ಇಷ್ಟ. ಸೊ ಈಗ ನೋಡಿರಿ ಆಲೂಗಡ್ಡೆ ಪಲ್ಯ ಮಾಡಕ್ಕಂತಂದು ಇಟ್ಟಿದ್ದಾರೆ. ಈಗ ಕುಕ್ಕರ್ನಾಗ ಈ ಪಲ್ಯ ಮಾಡಾಕತ್ತೇನೆ ರೀ. ಯಾಕಂದ್ರೆ ಒಂದು ವಿಸಲ್ಗಂದ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಗ್ಬಿಡ್ತೈತೆ ರೀ. ಮತ್ತು ಇಲ್ಲಿಕನ ನಾವು ಕಡಾಯ್ದಾಗ ಇಟ್ಟು ಬಿಟ್ರೆ ಒಂದು ಅರ್ಧ ತಾಸಾದರೂ ಹಂಗೆ ಕುದಿಬೇಕು ಕುದಿಬೇಕು ಅನ್ಕೊಂತ ಅನ್ಕೊಂತ ನಾವೇ ಕಾಯೋದು ಆಕ್ಕೈತೆ ರೀ. ಅದ್ರ ಸಂಬಂಧ ಕುಕ್ಕರ್ನಾಗ ಇಟ್ಬಿಟ್ಟೆ ರೀ ನಾನು. ಈಗ ನೋಡಿರಿ ನೀರು ಹಾಕಿದೆ, ಅದು ಸ ಅದಕ್ಕೆ ನೀರು ಹಾಕಿ ಒಂದು ವಿಸಲ್ಗೆ ಅಂತಂದು ಇಟ್ಟೆ ರೀ. ಈಗ ಅದು ಆಗೋ ತನಕ ಅಂದರೆ ರೊಟ್ಟಿ ಹಿಟ್ಟು ಒಂದು ಸ್ವಲ್ಪ ಇತ್ತು, ಅದು ಡಬ್ಬ್ಯಾಗಿಂದ ಖಾಲಿ ಮಾಡಿ ತೊಗೊಂಡೆ ರೀ. ನೋಡಿರಿ ಹಿಟ್ಟು ಹಚ್ಕೊಳಕ ಆಮೇಲೆ ರೊಟ್ಟಿ ಮಾಡಾಕಂದ್ರೆ ಇಷ್ಟ ಉಳಿತು ರೀ ಹಿಟ್ಟೆಲ್ಲ. ಇದು ಜಾಸ್ತಿ ಇರ್ಲಿಲ್ಲರಪ್ಪ, ನಾನು ಮಾಡಿದ್ದೇ ಇಲ್ಲ, ಇಲ್ಲಿ ಬಿಡು ಅಂತಂದು ಅದು ಇವತ್ತು ಡಬ್ಬಿ ತೆಗೆದು ನೋಡಿದೆ ರೀ, ಒಂದು ಸ್ವಲ್ಪ ಇತ್ತು. ಮತ್ತು ಅಷ್ಟ್ರಾಗ ಒಂದು ನಾಲ್ಕೈದು ಆಗಲಿ ಮಾಡೋಣ ಅಂತಂದು ಈಗ ಮಾಡಾಕಂತೆ ರೀ. ಈಗ ನೋಡಿರಿ ಅದು ಸ್ವಲ್ಪ ಹಿಟ್ಟು ಇದು ಮಾಡ್ಕೊಂಡೇನಿ ರೀ, ರೌಂಡಾಗಿ ಸೆಂಟ್ರ್ನ್ಯಾಗ ಮಾಡ್ಕೊಂಡು ಈ ಕಡೆ ಜಿಗಟಿಗೆ ಕುದ್ಯಾಕಂತಂದು ಇಟ್ಟಿದ್ದೀನಿ ರೀ. ಸೊ ಫೈನಲ್ ಆಗಿ ನಾನು ಹಿಟ್ಟು ಅಂತ ಕಲಸ್ಕೊಂಡು ಈಗ ರೊಟ್ಟಿ ಮಾಡಕ್ಕೆ ನಿಂತ್ಕೊಂಡೆ ರೀ. ರೊಟ್ಟಿದೇನು ನಾನು ರೆಸಿಪಿ ಅವೆಲ್ಲ ಏನು ತೋರಿಸಿಲ್ಲ ರೀ ಫ್ರೆಂಡ್ಸ. ಸೊ ನಿಮ್ಗೆ ಗೊತ್ತಿರೋ ಹಂಗೆ ಗೊತ್ತ ಪದೇ ಪದೇ ಅದನ್ನ ತೋರ್ಸಾಕುಂತ್ರ ನಿಮಗೂ ಬೇಸ್ರ ಆಗ್ಬಿಡ್ತೈತೆ ರೀ ಅದು. ಅದ್ರ ಸಂಬಂಧ ನಂದು ಏನೈತಿ ಸ್ವಲ್ಪ ಸ್ವಲ್ಪ ಅದ್ರಾಗ ರೊಟ್ಟಿನ ತೋರಿಸಿದ್ದೀನಿ ರೀ ಫ್ರೆಂಡ್ಸ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಯ್ ಫ್ರೆಂಡ್ಸ್, ಈಗಂತ್ರ ಅಡುಗೆ ಮಾಡಿದೆ ರೀ. ಸೊ ಅಡುಗೆ ಮಾಡ್ಕೊಂಡು ಬಂದು ಕೂತಿದ್ದೆ ರೀ. ಎಲ್ಲ ಅಡುಗೆ ಮಾಡಿದೆ, ರೊಟ್ಟಿ ಮಾಡಿದೆ, ಆಮೇಲೆ ಎರಡು ಥರದ ಪಲ್ಯ, ಆಮೇಲೆ ಸಾರು, ಅನ್ನ ಅನ್ನ ಸಾರು, ಎರಡು ಥರದ ಪಲ್ಯ, ರೊಟ್ಟಿ ಇದಿಷ್ಟನ್ನು ಮಾಡಿದ್ದೀನಿ ರೀ. ಸೊ ಅದು ಏಳು ಗಂಟೆಯಿಂದ ಮಾಡಿದ್ದೀನಿ, ಆಗಲೇ ಎಂಟೂವರೆ ಆಯ್ತು ರೀ. ಸೊ ಒಂದು ತಾಸೊಳಗೆ ಫಟಾಫಟ್ ಅಂತಂದು ಮಾಡಿಬಿಟ್ಟೆ ರೀ. ಸೊ ರೊಟ್ಟಿ ಹಿಟ್ಟಂತ್ರ ಸ್ವಲ್ಪ ಇತ್ತು ರೀ, ಅಷ್ಟಾಗ ಮಾಡಿಬಿಟ್ಟೆ. ನಾಳೆ ಜೋಳ ಹಸನ್ ಮಾಡಿ ಸ್ವಲ್ಪ ಗಿರಣಿಗೆ ಕೊಟ್ಟು ಕಳಿಸ್ಬೇಕು ರೀ. ನೋಡೋಣ ರೀ, ನಾಳೆ ಕೆಲಸ ಯಾವಾಗ ಮುಗಿತಾವ ಯಾವಾಗಿಲ್ಲ ನೋಡ್ಕಾಶಿ ಎಲ್ಲ ಕೆಲಸ ಮಾಡ್ಕೊತೀನಿ ರೀ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಎಷ್ಟೋ ಜನ ಕೇಳಾಕತ್ತಾರ ರೀ, ನಿಮ್ಗೆ ಯೂಟ್ಯೂಬ್ದು ದುಡ್ಡು ಬಂದೈತೇನ, ಯೂಟ್ಯೂಬ್ ದುಡ್ಡು ಯೂಟ್ಯೂಬಿಂದ ದುಡ್ಡು ಬಂದೈತೇನ ಅಂತಂದು. ನಂಗೆ ಬಂದ್ರೆ ನಾನು ಹಾಕಂಗಿಲ್ಲ ಏನು ರೀ, ಫಸ್ಟ್ ಹಾಕೋದ ನಾನು ವೀಡಿಯೋ ಹಾಕ್ತೀನಿ ರೀ. ಅದು ಏನಾರ ಬಂತಂದ್ರೆ ಬರೀ ಕೆಲ್ಸದ ಹೇಳೇನಂತ. ಈಗ ಇದು ಯೂಟ್ಯೂಬಿಂದ ದುಡ್ಡು ಬಂದಿದ್ದು ಹೇಳಂಗಿಲ್ಲೇನು ರೀ ಫ್ರೆಂಡ್ಸ? ಇನ್ನೂ ಇಲ್ಲ ರೀ, ನಂಗೇನು ಅಮೌಂಟ್ ಏನು ಬಂದಿಲ್ಲ ರೀ. ಏನೋ ಡಾಲರ್ಸ್ ಕೌಂಟ್ ಆಗ್ತಾ ಇದ್ದಾವೆ. ಅದು ಡಾಲರ್ಸ್ ಕೌಂಟ್ ಆಗ್ಬೇಕಂದ್ರೆ ಭಾಳ ಫಜೀತಿ ಐತ್ರಿ. ನಾಲ್ಕು ಸಾವಿರ ಅಷ್ಟೇ, ಆಮೇಲೆ ಒಂದು ಸಾವಿರ ಸಬ್ಸ್ಕ್ರೈಬ್ ಏನೋ ನಾವು ಆರಾಮಾಗಿ ಮಾಡ್ಕೋಬೋದು ಅಂತಂದು ಅನಿಸ್ತೈತ್ರಿ ಆವಾಗಿನ ಮೆಟ್ಟಿಗೆ. ಸೊ ಈಗಂತೂ ಇದು ಡಾಲರ್ಸ್ ಜಮಾ ಆಗ್ಬೇಕಂದ್ರೆ ಭಾಳ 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 ಅಂದ್ರೆ ಭಾಳ ಕಷ್ಟ ಐತ್ರಿ. ಯಾಕಂದ್ರೆ ನನ್ನಂತೂ ಒಂದು ಡಾಲರ್ ಜಮಾ ಆಗ್ಬೇಕಂದ್ರೆ ಎಷ್ಟು ರೀ, ಏಳೆಂಟು ದಿನ ಆದರೂ ತೊಗೊಳಕತ್ತೈತ್ರಿ. ಯಾಕಂದ್ರೆ ಏಳೆಂಟು ದಿನ ಅಂದ್ರೂ ಎದಕ್ಕಪ್ಪ ಅಂದ್ರೆ ಸರಿಯಾಗಿ ನಾನು ಇತ್ತೀಚೆಗಂತೂ ನಾನು ವೀಡಿಯೋನೂ ಹಾಕಕತ್ತಿಲ್ಲ ರೀ ಅದ್ರಾಗ. ಆಮೇಲೆ ಈ ವಿಡಿಯೋ ಎಷ್ಟು ಹೋಗ್ತಾವೆ ರೀ, ಎರಡು ನೂರು, ಮುನ್ನೂರು, ನಾಲ್ಕುನೂರು, ಇದು ಇದಿಷ್ಟ ರೀ. ಅದು ಒಂದು ಡಾಲರ್ ಜಮಾ ಆಗ್ಬೇಕಂದ್ರೆ ಏಳು ಎಂಟು ಸಾವಿರ ವ್ಯೂಸ್ ಬೇಕಂತ್ರಿ ಅದಕ್ಕೆ. ನಮ್ದೆಲ್ರಿ ಇನ್ನೂ ವೈರಲ್ ಆಗಿಲ್ಲ, ಈಗ ಏಳು ಎಂಟು ಸಾವಿರ ಹೋಗೋದು ನಾವು ಕನಸ್ನ್ಯಾಗ ಕಾಣೋದೈತೆ ಏನು ಗೊತ್ತಿಲ್ಲ. ಎಲ್ಲರೂ ಕೇಳ್ತಿರ್ತಾರೆ ನಂಗೆ ಯೂಟ್ಯೂಬಿಂದ ದುಡ್ಡು ಬಂದೈತೇನಂತಂದು. ನಾನು ಎರಡು ಸಾವಿರದ ಮೂವತ್ತರಾಗ ತೊಗೊತೀನಿ ರೀ, ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೂ ಬರಂಗಿಲ್ಲ ಬಿಡ್ರಿ ಅಂತಂದು ಹೇಳ್ತಿರ್ತೇನೆ ರೀ ನಾನು ಅವ್ರಿಗೆ. ಏನು ಹೇಳ್ಬೇಕು ರೀ ಎಲ್ಲಾರ್ಗೆ, ಯಾರಿಗಂತಂದು ನಾನು ಆನ್ಸರ್ ಕೊಡ್ಬೇಕು? ಪಾಪ ಹೇಳೋರ್ಗು ನಾನು ಸುಳ್ಳು ಅನ್ ಸುಳ್ಳು ಆಗಾಕತ್ತೇನೆ ರೀ. ಯಾಕಂದ್ರೆ ನಾನು ಇಲ್ಲ ಅಂತಂದು ಹೇಳೋದು, ಅವ್ರು ಕೇಳೋದು ಇಲ್ಲ ನೀವು ಸುಳ್ಳು ಹೇಳಾಕತ್ತೀರಿ, ಬಂದಿರ್ಬೇಕು ಅಂತಂದು. ಬಂದ್ರೆ ನಾನು ಫಸ್ಟ್ ಹಾಕೋದ ವೀಡಿಯೋ ಹಾಕ್ತೀನಿ, ಆಮೇಲೆ ನಾನು ಮುಂದಿಂದು ಯೋಚನೆ ಮಾಡ್ತೀನಿ ರೀ ಅದು ಬಂತಂದ್ರೆ. ನಿಜವಾಗ್ಲೂ ಮೊನ್ನೆ ಕೆಲ್ಸದ್ದನ್ನು ತೋರಿಸ್ಬೇಕಂದರೆ ಇಷ್ಟು ನಾನು ದುಡ್ದಿದ್ದೀನಿ ರೀ ಅನ್ನೋದು. ಸೊ ಈ ಈ ತಿಂಗಳಂತೂ ಫುಲ್ ನಂದು ಅಷ್ಟು ಪಗಾರ ಬಂದೈತ್ರಿ. ಅದನ್ನು ಹೇಳ್ಬೇಕಂತ ನಾ ಅಂದ್ಕೊಂಡೆ, ಬಟ್ ನಾನು ಬ್ಯಾಡ ಬಿಡು, ಏನು ಮತ್ತು ಯೂಟ್ಯೂಬಿಂದ ಬಂದೈತೆ ಅಂತ ನಾ ಅನ್ಕೊಂತಾರ, ಇನ್ನು ಯೂಟ್ಯೂಬ್ ದುಡ್ಡೇ ಬಂದಿಲ್ಲ ಎಲ್ಲಿಂದ ಮತ್ತೆ ಅಂತಂದು ನಾನು ಏನು ತೋರ್ಸಕ್ಕೆ ಹೋಗಿಲ್ಲರಿಪ್ಪ ಅದು. ಯಾಕಂದ್ರೆ ಸುಮ್ಮನೆ ಅವೆಲ್ಲ ಏ ಜನ ಏನೇನೋ ಅನ್ಕೊಂಡು ಬಿಡ್ತಾರೆ, ನಾವು ತೋರಿಸೋದೊಂದು ನಾವು ಮಾಡೋದೊಂದು, ಅದು ಅವ್ರು ಏನು ಮಾಡ್ತಾರೆ ರೀ ಎರಡು ಅರ್ಥ ತಿಳ್ಕೊಂಡು ಬಿಡ್ತಾರೆ. ಅದ್ರ ಸಂಬಂಧ ಏನು ಹಾಕ್ಲಿಲ್ಲ ರೀ ನಾನು. ಇದು ನನಗಂತ್ರಿ ಈಗ ಏನೂ ಟೆನ್ಷನ್ ಇಲ್ಲ ರೀ. ಯಾಕಂದ್ರೆ ಏನು ಆದಷ್ಟು ನನ್ನ ಕೈಲಾದಷ್ಟು ಸ್ವಲ್ಪ ವಿಡಿಯೋ ಹಾಕ್ತಾ ಇದ್ದೀನಿ ರೀ. ಅದು ಏನಾರ ಒಂಚೂರು ರೆಸಿಪಿ ಆಗಲಿ ಏನಾರ ಮಾಡಿದ್ರೆ ಹಾಕ್ತಾ ಇದ್ದೀನಿ ರೀ. ಆಮೇಲೆ ಅದ್ರಾಗ ಕೆಲ್ಸಕ್ಕೊಂದು ಹೋಗ್ತೇನಲ್ಲ ರೀ, ಅಲ್ಲಿಂದ ಬಂದು ಭಾಳ ಸುಸ್ತಾಗಿರ್ತೇನೆ ರೀ. ಅದು ಫೋನ್ ಹಿಡ್ಯಾಕ ಹಿಡಿದು ನನಗೆ ವಿಡಿಯೋ ಮಾಡೋಕ್ಕೂ ಆಗವಲ್ದು ರೀ, ಅಷ್ಟು ನಂಗೆ ಸುಸ್ತಾಗಿರ್ತೈತೆ ರೀ. ಬೆಳಿಗ್ಗೆ ಈಗಂತೂ ಟೈಮಿಂಗ್ ಚೇಂಜ್ ಆಗಿಬಿಟ್ಟೈತೆ ರೀ ನಂದು. ಮೊದ್ಲು ಎಂಟು ಗಂಟೆ ಹೋಗ್ತಿದ್ದೆ ರೀ ಕೆಲ್ಸಕ್ಕೆ, ಈಗಂತೂ ಏಳು ಗಂಟೆ ಅಂದ್ರೆ ನಾನು ಕೆಲ್ಸದ ಮನ್ಯಾಗ ಇರ್ಬೇಕು ರೀ. ನಂಗೆ ಎಷ್ಟು ತ್ರಾಸು ಆಗಕತ್ತೈತೆ ಅಂದ್ರೆ ನಿಜವಾಗ್ಲೂ ಭಾಳ ತ್ರಾಸ ಆಗಾಕತ್ತೈತ್ರಿ. ಏಳು ಗಂಟೆಗೆ ಹೋಗಿ ಹನ್ನೊಂದುವರೆ ಅಂದ್ರೆ ಮನ್ಯಾಗ ಇರ್ತೇನೆ ರೀ ಈಗ. ಅಷ್ಟು ಆದರೂ ಇಡೀ ದಿನ ಟೈಮ್ ಸಿಗ್ತೈತಿ ಅಂತಂದು ಅನ್ಕೋಬೇಡ್ರಿ, ಸಿಗ್ತೈತಿ. ಬಟ್ ಕೆಲಸ ಮನ್ಯಾಗಿನ ಕೆಲಸ ಅವೆಲ್ಲ ಇರ್ತಾವೆ ರೀ. ಮನ್ಯಾಗಿನ ಕೆಲಸ, ಅರ್ಬಿ, ಹಂಚಡಿ, ಬಾಂಡೆ, ಆಮೇಲೆ ಕಸ ನೆಲ, ಆಮೇಲೆ ಅಡ್ಗೆ ಎಲ್ಲ ಇವೆಲ್ಲ ಮಾಡಿಕೊಂಡು ನಾವು ಮನ್ಯಾಗಿಂದ ಮಾಡೋ ಮಟ ಅಂದ್ರೆ ಸಂಜೆ ಮುಂದೆ ಆಗ್ಬಿಡ್ತೈತೆ ರೀ. ಮತ್ತು ಸಂಜೆ ಮುಂದೆ ಮತ್ತೆ ಏನಾರ ಚಹಾ ಇದನ್ನೆಲ್ಲ ಮಾಡ್ಕೊತ ಕುಂದ್ರಬೇಕಲ್ರಿ. ಇದ್ರಾಗ ಟೈಮ್ ಹೋಗಾಕತ್ಬಿಟ್ಟೈತ್ರಿ ನಂಗೆ. ಇದು ಸರಿಯಾಗಿ ವಿಡಿಯೋಸ್ ಕೂಡ ಹಾಕಾಕತ್ತಿಲ್ಲ ರೀ ನಂಗೆ. ಅದು ಹಾಕ್ಲಾರ್ದಕ್ಕೆ ವ್ಯೂಸ್ ಕೂಡ ಸರಿಯಾಗಿ ಬರಾಕತ್ತಿಲ್ಲ ರೀ. ನಾನು ಹಾಕಂಗಿಲ್ಲ ಅಂತಂದು ಯಾರೂ ನನ್ನ ವೀಡಿಯೋಸು ನೋಡ್ಲಾರ್ದಂಗೆ ಇರಬ್ಯಾಡ್ರಿ ಫ್ರೆಂಡ್ಸ. ಎಲ್ಲರೂ ಸಪೋರ್ಟ್ ಮಾಡಿರಿ, ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದು. ಫಸ್ಟ್ ಆಫ್ ಆಲ್ ನಾನು ಹೇಳ್ಬೇಕಂದ್ರೆ ಇದ್ರ ಮೇಲೇನೂ ಡಿಪೆಂಡ್ ಇಲ್ಲರಿ ನಾನು. ಯಾಕಂದರೆ ಇದ್ರ ಬಗ್ಗೆನೂ ನಾನು ಜಾಸ್ತಿ ಯೋಚನೆ ಮಾಡ್ಕೊಂತ ಕುಂದಿರ್ಬೇಕಂದ್ರೆ ಇದ್ರ ಮೇಲೆ ಇದು ಯಾವಾಗ ಕೈ ಹಿಡಿಯುತ್ತೋ ಗೊತ್ತಿಲ್ಲ ರೀ. ಹಿಡಿದ್ರೆ ಎಲ್ಲರೂ ಅಂತಾರೆ ರೀ, ಹಿಡಿದ್ರೆ ನಿಮ್ಮ ಲಕ್ಕ ಚೇಂಜ್ ಆಗ್ತೈತಿ ಅಂತಂದು ಅಂತಾರೆ ರೀ. ಬಟ್ ನನಗೆ ಅದು ಹಿಡಿಯೋ ಮಟ್ಟ ನನಗೆ ಭಾಳ ಕಷ್ಟ ಆಗ್ತೈತೆ ರೀ. ಅಲ್ಲಿ ತನಕ ನಾನು ಕೆಲ್ಸಕ್ಕೂ ಹೋಗ್ಬೇಕಂತಂದು ನಾನು ಮೊದಲಿಂದನೇ ಕೆಲ್ಸಕ್ಕೂ ಹೋಗ್ತಿದ್ದೆ ರೀ. ಈಗಲೂ ಸಹ ನಾನು ಕೆಲಸನ ಈಗಂತೂ ನಂಗೆ ಒಂದು ಮನೆ ಆ ಕಡೆ, ಇನ್ನೊಂದು ಸೈಡ್ ನಾ ಸ್ವಲ್ಪ ದೂರ ಐತ್ರಿ, ಅಲ್ಲಿ ಹೋಗ್ತೀನಿ. ಅಲ್ಲಿ ನನಗೆ ಒಂದು ಕೆಲ್ಸದ ಮನೆ ಸಿಕ್ಕಾಗಂತೂ ನಂಗೆ ಹಿಂದೆ ಹಿಂದೆ ನಮ್ಮ ಅಪಾರ್ಟ್ಮೆಂಟ್ದಾಗ ಕೆಲ್ಸದ ಮನೆ ಸಿಕ್ಬಿಟ್ಟಿರು ನಂಗೆ. ಈಗ ಅದ ಅಂದು ನಂಗೆ ಕೆಲಸ ಮಾಡೋಕ್ಕೂ ನಂಗೆ ಪುರ್ಸೊತ್ತೇ ಇಲ್ಲ ರೀ. ಅಷ್ಟು ನಂಗೆ ಇದು ಆಗ್ಬಿಟ್ಟೈತ್ರಿ, ಸಡ್ಲಿಲ್ದಂಗೆ ಆಗ್ಬಿಟ್ಟೈತ್ರಿ. ಅದ್ರ ಸಂಬಂಧ ಫ್ರೆಂಡ್ಸ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿರಿ. ನಾನು ವೀಡಿಯೋಸ್ ಹಾಕ್ತೀನಿ. ಅದು ಸ್ವಲ್ಪ ಒಂದಿನ ಏನೋ ಬಿಟ್ರೆ ಅಂದ್ರೆ ಮಾರನೇ ದಿನ ಯಾರೂ ನೋಡಂಗೇ ಇಲ್ಲ ರೀ ನನ್ನ ವೀಡಿಯೋ. ಪ್ಲೀಸ್ ಹಂಗೆ ಮಾಡದೇ ಇರಬೇಡ್ರಿ ಫ್ರೆಂಡ್ಸ. ಎಲ್ಲರೂ ನನ್ನ ವೀಡಿಯೋಸ್ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋಕ್ಕೆ ಹೇಳಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗೆ ನಿಮ್ಮ ಹತ್ರ ನಾನು ಕೇಳ್ಕೊಳೋದು ಇಷ್ಟ ರೀ, ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಇನ್ನೂ ಹೆಚ್ಚಿನಾಗಿ ಮುಂದೆ ಬರೋಕ್ಕಾಗೋದು ಅಂತ ಕೇಳ್ಕೊಳೋದ್ರಿ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, good night.